Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ವಿದ್ಯಬುದ್ಧಿ ಬಾಲ್ಯದಿ ಕಲಿಸಿ ಹರಿಸಿದ ಗುರುವಿಗೆ ವಂದನೆ. ವಿದ್ಯಬುದ್ಧಿ ಕಲಿಸಿ ಹರಿಸಿದ ಗುರುವಿಗೆ ನಮ್ಮ ವಂದನೆ. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಂದೆಗೆ ವಂದನೆ. ನವಮಾಸ ಹೊತ್ತು ನನ್ನನ್ನು ಹೆತ್ತು ಸಾಕಿದ ತಾಯಿಗೆ ವಂದನೆ. ವಂದನೆ, ವಂದನೆ.
ನಮಸ್ತೆ, ನಾನು ಸೈನ್ಸ್ ಟೀಚರ್ ಆಗಿರೋದ್ರಿಂದ ಇಲ್ಲಿ ಇಂಗ್ಲಿಷು, ಕನ್ನಡ, ಮ್ಯಾಥ್ಸ್ ಮೂರದು ಪೋಯಮ್ ಆಯಿತು. ಸೈನ್ಸ್ ಬಂದ್ಬಿಟ್ಟು ಎಲಿಮೆಂಟ್ಸ್ ಪಿರಿಯಾಡಿಕ್ ಟೇಬಲ್ ಇರುತ್ತೆ. ಸೈನ್ಸ್ ಮೇಲೆ ಎಲಿಮೆಂಟ್ಸ್ ಮೇಲೂ ಒಂದು ಸಾಂಗ್ ಮಾಡಲಿ ಅಂತ ಹೇಳಿ.
Six one the six ಕಣೋ, six two the twelve, six three the eighteen, six four the twenty four, six five the thirteen, six six the thirty six, six seven the forty two, six eight the forty eight. ಪಸಂದಾಗೈತೆ ಮಗಿ ಪಸಂದಾಗೈತೆ. Six nine the forty four, six ten the sixty.
Questions of the magics, I think so. ಯಾಕಂದ್ರೆ ಇಷ್ಟು ದಿನ ಕ್ವಶನ್ ಇತ್ತು, ಹೆಂಗ್ ಬಂತಿದು ಅಂತಂದು. But today I got the answers, I think. Thanks for the show, sir.
ಭಾಗ್ಯದ ಬಳೆಗಾರ ಹೋಗಿ ನಂತೋರಿಗೆ, ಭಾಗ್ಯದ ಬಳೆಗಾರ ಹೋಗಿ ನಂತೋರಿಗೆ.
ಬಾಳೆ ಬಲಕ್ಕೆ ಬೀಡ, ಸೀಬೆ ಎಡಕ್ಕೆ ಬೀಡ, ಬಾಳೆ ಬಲಕ್ಕೆ ಬೀಡ, ಸೀಬೆ ಎಡಕ್ಕೆ ಬೀಡ, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ನಟ್ಟ ನಡುವೆಲಿ ನೀ ಹೋಗು ಬಳೆಗಾರ, ಅರುವುದೇ ನನ್ನ ತವರೂರು. ಮುತ್ತೈದೆಯಲ ಎಣ್ಣೆ ತೋರುವ ನಂತವರೂರ, ಮುತ್ತೈದೆಯಲ ಎಣ್ಣೆ ತೋರುವ
Please sit down. As I am an English teacher, I wanted uh, English poems uh, in the singing form. I thought of it. Uh, uh, I am waiting for English poems uh, in the musical form. Uh, if it was so, then it is uh, good for me. Uh, I felt bad. Um, <laughs> yes, yes. Yes. Uh, please, in the next program, uh, please include uh, English, uh, all the texts, one to ten. Otherwise, uh, memorization poem, tenth standard memorization poem, that is uh, helpful for them. If it is in the musical form. Yes, that's
Six nine za forty-four, six ten za sixty. ಮಗ್ಗಿನ ಬೆಸ್ಟ್ ಶಾಲೆ ಮಕ್ಕಳೇ, ನನ್ನ ಹಾಡು ಕೇಳಿ, ಮನೆಗೆ ಹೋಗಿ ಮಗ್ಗಿಯನ್ನು ನೀವು ಹಿಂಗೆ ಹೇಳಿರಿ. ಬೆಸ್ಟ್ ಶಾಲೆ ಮಕ್ಕಳೇ, ನನ್ನ ಹಾಡು ಕೇಳಿ, ಮನೆಗೆ ಹೋಗಿ ಟೇಬಲ್ಸ್ ನೀವು ಹಿಂಗೆ ಹೇಳಿರಿ. Seven one seven, seven two fourteen, seven three twenty one, seven four twenty eight, seven five.
ಎಲ್ಲರಿಗೂ ನಮಸ್ಕಾರ. ಈ ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಅಂತ ಕರೀತಾರೆ, ಚಟುವಟಿಕೆ ಆಧಾರಿತ ಕಲಿಕೆ ಅಂತ ಒಂದು ಬರುತ್ತೆ ಗೌರ್ಮೆಂಟು ಪಠ್ಯಕ್ರಮದಲ್ಲಿ. ಅದನ್ನು ಆಧರಿಸಿಕೊಂಡು ಅದನ್ನು ವಿಶೇಷವಾಗಿ ತಮ್ಮದೇ ಆದ ಧಾಟಿಯಲ್ಲಿ ಹಾಡುಗಳನ್ನು ಅಳವಡಿಸಿಕೊಂಡು ಇದನ್ನು ನಿಮಗೆ ಅರ್ಥ, ಯಾಕಂದರೆ ಒಂದು ಬದಿಯಿಂದ ಸಂಗೀತದ ಸುದ್ದಿ ಬಂದಾಗ ನಮ್ಮ ಮೈಂಡ್ ಏನಾಗುತ್ತೆ, ಕಾನ್ಸಂಟ್ರೇಟ್ ಒಳಗಾಗುತ್ತೆ. ಅದನ್ನೇ ಬಳಸ್ಕೊಂಡು ವಿದ್ಯಾರ್ಥಿಗಳಿಗೆ ಉಪಯುಕ್ತ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಆ ಮೆದುಳಿನ ಸೃಜನಶೀಲತೆಯನ್ನು ನಾವು ಏನು ಮಾಡ್ಬೋದು, ಹೆಚ್ಚು ಮಾಡ್ಬೋದು. ಅದಕ್ಕೆ ಪೂರಕ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಎಣ್ಣೆ ತೋರುವ ನಂತವರೂರ, ಮುತ್ತೈದೆಯಲ ಎಣ್ಣೆ ತೋರುವ ತವರೂರ.
ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ಆಲೆ ಆಡುತ್ತಾವೆ ಗಾಣ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ನವಿಲು ಸಾರಂಗ ನಲಿತಾವೆ ಬಳೆಗಾರ, ಆಸೆ ಕಣೋ ನನ್ನ ತವರೂರು, ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣೆ ತೋರುಬಾರೆ ತವರೂರ.
ಇಷ್ಟೊತ್ತು ಕೊಟ್ಟಂತ ಕಾರ್ಯಕ್ರಮ ಅನ್ ಉಪಯುಕ್ತ ಇತ್ತು. ಹೇಗೆ ಹೇಳಬೇಕು ಅಂತಂದ್ರೆ, ಬರೀ ನಾವು ಓದಿದ್ವಿ ಬರೆದ್ವಿ ಅಂತ ಅಲ್ಲ, ನಲಿ ಕಲಿ ಅಥವಾ ಕಲಿ ನಲಿ ಅಂತ ಏನ್ ಹೇಳ್ತೀವಿ, ಹಾಗೆ ನಲಿತಾ ನಲಿತಾ ಕಲಿಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅದಕ್ಕೆ ಸಹಾಯಕ ಆಗಿರ್ತಕ್ಕಂಥ, ಪೂರಕ ಆಗಿರ್ತಕ್ಕಂಥ ಇಂತಹ ಕಾರ್ಯಕ್ರಮ ಪಾಸಿಟಿವ್ ವೇದಲ್ಲಿ ನಾವು ತಗೋಬಹುದು.
ನೀವು ಹಿಂಗೆ ಹೇಳಿರಿ, seven one seven, seven two fourteen, seven three twenty one, seven four twenty eight, seven five forty five, seven six forty two, seven seven forty nine, seven eight fifty six, seven nine sixty three, seven ten seven nine sixty three, seven ten seven nine sixty three, seven ten seven nine sixty three, seven ten.
ಎಲ್ಲರಿಗೂ ನಮಸ್ಕಾರ. ಈ ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಅಂತ ಕರೀತಾರೆ, ಚಟುವಟಿಕೆ ಆಧಾರಿತ ಕಲಿಕೆ ಅಂತ ಒಂದು ಬರುತ್ತೆ ಗೌರ್ಮೆಂಟ್ ಪಠ್ಯಕ್ರಮದಲ್ಲಿ. ಅದನ್ನು ಆಧರಿಸಿಕೊಂಡು ಅದನ್ನು ವಿಶೇಷವಾಗಿ ತಮ್ಮದೇ ಆದ ಧಾಟಿಯಲ್ಲಿ ಹಾಡುಗಳನ್ನು ಅಳವಡಿಸಿಕೊಂಡು ಇದನ್ನು ನಿಮಗೆ ಅರ್ಥ, ಯಾಕಂದರೆ ಒಂದು ಬದಿಯಿಂದ ಸಂಗೀತದ ಸುದ್ದಿ ಬಂದಾಗ ನಮ್ಮ ಮೈಂಡ್ ಏನಾಗುತ್ತೆ, ಕಾನ್ಸಂಟ್ರೇಟ್ ಒಳಗಾಗುತ್ತೆ. ಅದನ್ನೇ ಬಳಸ್ಕೊಂಡು ವಿದ್ಯಾರ್ಥಿಗಳಿಗೆ ಉಪಯುಕ್ತ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಆ ಮೆದುಳಿನ ಸೃಜನಶೀಲತೆಯನ್ನು ನಾವು ಏನು ಮಾಡ್ಬೋದು, ಹೆಚ್ಚು ಮಾಡ್ಬೋದು. ಅದಕ್ಕೆ ಪೂರಕ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ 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 ಹಾಕಿ.
ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೆಯಲ್ಲಿ ಪಗಡೆಯ ಆಡ್ತಾಳೆ, ಅವಳೆ ಕಣೋ ಎನ್ನ ಹಡೆದವ್ವ. ಅಯ್ಯನ ಬಳೆಯಾರ
Questions of the magics, I think so. ಯಾಕಂದ್ರೆ ಇಷ್ಟು ದಿನ ಕ್ವಶನ್ ಇತ್ತು, ಹೆಂಗ್ ಬಂತಿದು ಅಂತಂದು. But today I got the answers, I think. Thank for the show, sir.
Eight one za eight, eight two za sixteen, eight three za twenty four, eight four za thirty two, eight five za
Please sit down. As I am an English teacher, I wanted uh, English poems uh, in the singing form. I thought of it. Uh, uh, I am waiting for uh, English poems uh, in the musical form. Uh, if it was good, then it is uh, good for me. Uh, I felt bad. Um, <laughs> yes, yes. Yes. Uh, please, in the next program, uh, please include uh, English, uh, all the texts, one to ten. Otherwise, uh, memorization poem, tenth standard memorization poem, that is uh, helpful for them if it is in the musical form. Yes, that's
za thirty two, eight five za forty nine, eight six za forty eight, eight seven za fifty six ಅಂತ ಬರೀತಾರೆ, ಏಟ್ ಏಟ್ ಸೆವೆಂಟಿ ಟೂ ಅಂತ ಹೇಳ್ತಾರೆ, eight nine za seventy two, sorry, eight ten za eighty, eight ten za eighty. ಈಗ ಒಂದು ಮ್ಯಾಜಿಕ್ ಮ್ಯಾಜಿಕ್ ಮತ್ತೆ ಮತ್ತೆ ಒಂದು ಒಂದು.
ಇಷ್ಟೊತ್ತು ಕೊಟ್ಟಂತ ಕಾರ್ಯಕ್ರಮ ಅನ್ ಉಪಯುಕ್ತ ಇತ್ತು. ಹೇಗೆ ಹೇಳಬೇಕು ಅಂತಂದ್ರೆ, ಬರೀ ನಾವು ಓದಿದ್ವಿ ಬರೆದ್ವಿ ಅಂತ ಅಲ್ಲ, ನಲಿ ಕಲಿ ಅಥವಾ ಕಲಿ ನಲಿ ಅಂತ ಏನ್ ಹೇಳ್ತೀವಿ, ಹಾಗೆ ನಲಿತಾ ನಲಿತಾ ಕಲಿಬೇಕು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅದಕ್ಕೆ ಸಹಾಯಕ ಆಗಿರ್ತಕ್ಕಂಥ, ಪೂರಕ ಆಗಿರ್ತಕ್ಕಂಥ ಇಂತಹ ಕಾರ್ಯಕ್ರಮ ಪಾಸಿಟಿವ್ ವೇದಲ್ಲಿ ನಾವು ತಗೋಬಹುದು.
ಎಲ್ಲ ಹೆಣ್ಣೆ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣ ತೋರುಬಾರೆ ತವರೂರ. ಅಂಚಿನ ಮನೆ ಕಣು ಕಂಚಿನ ಕದ ಕಣು, ಅಂಚಿನ ಮನೆ ಕಣು ಕಂಚಿನ ಕದ ಕಣು, ಮಿಂಚಾಡೋ ಎರಡು ಗಿಳಿ ಕಣ್ಣು ಬಳೆಗಾರ, ಮಿಂಚಾಡೋ ಎರಡು ಗಿಳಿ ಕಣ್ಣು ಬಳೆಗಾರ, ಅಲ್ಲಿ ಹೋದೆ ನನ್ನ ತವರೂರು. ಮುತ್ತೈದೆಯಲ ಹೆಣ್ಣ ತೋರುಬಾರೆ ತವರೂರ, ಮುತ್ತೈದೆಯಲ ಹೆಣ್ಣ ತೋರುಬಾರೆ ತವರು.
ನಮಸ್ತೆ, ನಾನು ಸೈನ್ಸ್ ಟೀಚರ್ ಆಗಿರೋದ್ರಿಂದ ಇಲ್ಲಿ ಇಂಗ್ಲಿಷು, ಕನ್ನಡ, ಮ್ಯಾಥ್ಸ್ ಮೂರದು ಪೋಯಮ್ ಆಯಿತು. ಸೈನ್ಸ್ ಬಂದ್ಬಿಟ್ಟು ಎಲಿಮೆಂಟ್ಸ್ ಪೀರಿಯಾಡಿಕ್ ಟೇಬಲ್ ಇರುತ್ತೆ. ಸೈನ್ಸ್ ಮೇಲೆ ಎಲಿಮೆಂಟ್ಸ್ ಮೇಲೂ ಒಂದು ಸಾಂಗ್ ಮಾಡಲಿ ಅಂತ ಹೇಳಿ.
ಅಚ್ಚ ಕೆಂಪಿನ ಬಳ್ಳೆ ಹಸಿರು ಗೀರಿನ ಬಳ್ಳೆ, ಅಚ್ಚ ಕೆಂಪಿನ ಬಳ್ಳೆ ಹಸಿರು ಗೀರಿನ ಬಳ್ಳೆ, ಬಳ್ಳೆ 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 ನಿಮಗೆಲ್ಲ ಬೇಕಾ ಬಳ್ಳೆ, ಬಳ್ಳೆ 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 ಈ ಗಾಜಿನ ಬಳೆ, ಅಚ್ಚ ಕೆಂಪಿನ ಬಳ್ಳೆ ಹಸಿರು ಗೀರಿನ ಬಳ್ಳೆ, ಎನ್ನ ಹಡದವ್ರಿಗೆ ಬಲು ಆಸೆ ಬಳೆಗಾರ, ಕೊಂಡೋತು ಎನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೊಲಸಿ ಬಾನಂತವರಿಗೆ, ಮುತ್ತೈದೆಯಲ ಹೆಣ್ಣ ತೋರುಬಾರೆ ತವರೂರ, ಭಾಗ್ಯದ ಬಳೆಗಾರ.
ಒನ್ ಒನ್ ಸ್ಕೂಲ್ ಆರ್ಕೆಸ್ಟ್ರಾ ಇದು ಒನ್ ಒನ್ ಸ್ಕೂಲ್ ಆರ್ಕೆಸ್ಟ್ರಾ.